ಆತ್ಮೀಯ ಸಾರ್ವಜನಿಕರೇ, ಇದೇ ತಿಂಗಳು 13ನೇ ತಾರೀಕು ಅಂದರೆ ನಾಳೆ ಭಾನುವಾರ ನಮ್ಮ ವೇಮಗಲ್ ಪಟ್ಟಣದಲ್ಲಿ ಒಂದು ಐತಿಹಾಸಿಕ ಕೆಂಪೇಗೌಡರ ನಾಡ ಹಬ್ಬ, ಸಾಂಸ್ಕೃತಿಕ ಹಬ್ಬವನ್ನು ನಾವು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮವು ನಮ್ಮ ವೇಮಗಲ್ ಹೋಬಳಿ ಒಕ್ಕಲಿಗರ ಸಂಘದ ವತಿಯಿಂದ ನಾವು ಆಯೋಜಿಸಿದ್ದು. ಈ ಒಂದು ಕಾರ್ಯಕ್ರಮ ಭಾಳ ದೊಡ್ಡ ಮಟ್ಟದಲ್ಲಿ ನಾವು ಈಗಾಗಲೇ ಪ್ಲಾನ್ ಮಾಡಿದ್ದೀವಿ. ಅನೇಕ ಗಣ್ಯಾತಿ ಗಣ್ಯರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ಇವತ್ತು ನಮ್ಮ ವೇಮಗಲ್ ಸ್ಟೇಡಿಯಂನಲ್ಲಿ ಸುಮಾರು 8,000 ರಿಂದ 10,000 ಜನ ಸೇರಿ ಒಂದು ದೊಡ್ಡ ಮಟ್ಟದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದರಲ್ಲೂ ಕೂಡ ಅನೇಕ ಸಿನಿಮಾ ತಾರೆಯರು ಕೂಡ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಮಧ್ಯಾಹ್ನ ನಮ್ಮ ವೇಮಗಲ್ ಪಟ್ಟಣದಲ್ಲಿ, ನಾಳೆ ಮಧ್ಯಾಹ್ನ ವೇಮಗಲ್ ಪಟ್ಟಣದಲ್ಲಿ ನಮ್ಮ ಏನು ಸ್ವಾಮೀಜಿಗಳಿದ್ದಾರೆ, ಸೊ ಪರಮ ಪೂಜ್ಯ ಶ್ರೀ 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 ನಮ್ಮ ನಿರ್ಮಲಾನಂದನಾಥ ಸ್ವಾಮೀಜಿಗಳು, ಜೊತೆಗೆ ಪರಮ ಪೂಜ್ಯ ನಮ್ಮ ಶ್ರೀ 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 ನಂಜಾವಧೂತ ಸ್ವಾಮೀಜಿಗಳು ಆಗಮಿಸ್ತಾ ಇದ್ದಾರೆ. ಸೊ ಅವರುಗಳನ್ನು ನಾವು ಪಲ್ಲಕ್ಕಿಗಳ ಅಂದರೆ ವಿಶೇಷವಾದಂಥ ಒಂದು ಪಲ್ಲಕ್ಕಿಗಳ ಮೂಲಕ ಮೆರವಣಿಗೆ ಮಾಡೋಂಥದ್ದು, ಜೊತೆಗೆ 250ಕ್ಕೂ ಹೆಚ್ಚು ಕಳಶಗಳೊಂದಿಗೆ ಚಂಡಿ ವಾದ್ಯ ಇರ್ಬೋದು, ಜೊತೆಗೆ ನಾದಸ್ವರ ಇರ್ಬೋದು, ಅದ್ರ ಜೊತೆಗೆ ವೀರಗಾಸೆ ಅಂತ ಹೇಳಿದ್ರೆ ಹೆಣ್ಮಕ್ಳು, ವಿಶೇಷವಾಗಿ ಹೆಣ್ಮಕ್ಳ ಕಡೆಯಿಂದ ವೀರಗಾಸೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ಯಕ್ಷಗಾನ ತಂಡ ಬರ್ತಾ ಇದೆ. ಸೊ ಇವೆಲ್ಲವೂ ಕೂಡ ನಮ್ಮ ವೇಮಗಲ್ ಪಟ್ಟಣದಲ್ಲಿ ಒಂದು ರೀತಿಯಲ್ಲಿ ಐತಿಹಾಸಿಕ ಕಾರ್ಯಕ್ರಮವಾಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ನಮ್ಮ ಈ ಒಂದು ಕೋಲಾರ ತಾಲೂಕಿನಾದ್ಯಂತ, ವೇಮಗಲ್ ಹೋಬಳಿ ಅಂತಲ್ಲ, ಸೊ ಕೋಲಾರ ತಾಲೂಕಿನಾದ್ಯಂತ ಅನೇಕ ಸಾರ್ವಜನಿಕರು, ಮುಖಂಡರು, ಗಣ್ಯಾತಿ ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಸೊ ಹಾಗಾಗಿ ತಾವುಗಳು ಕೂಡ ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ. ಈಗಾಗಲೇ ಅನೇಕ ಏನು ಸಿನಿಮಾ ನಟರು ಬರ್ತಾ ಇದ್ದಾರೆ. ನಮ್ಮ arjunjanya ಅವರು ಇರ್ಬೋದು, anushree ಇರ್ಬೋದು, ಅದ್ರ ಜೊತೆಗೆ ಅನೇಕ ಕಾಮಿಡಿ ಆಕ್ಟರ್ಸ್ ಬರ್ತಾ ಇದ್ದಾರೆ. ಸೊ ಎಲ್ಲರ ಒಂದು ಸಮಕ್ಷಮದಲ್ಲಿ ಒಂದು ಒಳ್ಳೆಯ ರಸಮಂಜರಿ ಕಾರ್ಯಕ್ರಮ ಇರುತ್ತೆ. ಸೊ ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಸವಿಯೋಣ, ಎಲ್ಲರೂ ಬಂದು ನಮ್ಮ ಜೊತೆಯಲ್ಲಿ ಭಾಗಿಯಾಗಿ. ನಮಸ್ಕಾರ.